ಹಾಯ್ ಹಲೋ ನಮಸ್ಕಾರ, all in one YouTube Kannada ಚಾನಲ್ಗೆ ಸ್ವಾಗತ. ಇವತ್ತು ಏಳು ಏಳು ಗಂಟೆಗೆ ಹತ್ತು ನಿಮಿಷ ಇತ್ತು. ಇವಾಗ ಬ್ಯಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಪೂಜೆ ಜಸ್ಟ್ ಈಗ ಪೂಜೆ ಆಗಿದೆ. ಅಲ್ಲಿ ಈ ಥರ ಇದೆ ವಾತಾವರಣ. ಯಪ್ಪ, ಫುಲ್ಲು ಮಳೆ ಅಂದರೆ ಮಳೆ. ಬಟ್ಟೆ ಬೇರೆ ಒಣಗ್ತಾ ಇಲ್ಲ, ಏನು ಮಾಡೋದು ಅಂತಲೇ ಅರ್ಥ ಆಗ್ತಾಯಿಲ್ಲ. ಇಲ್ಲಿ ನೋಡಿ, ಫುಲ್ಲು ಚಳಿ ಅಂದರೆ ಚಳಿ, ಹೊರಗೆ ಹೋಗೋಕ್ಕಾಗ್ತಾಯಿಲ್ಲ. ಇಲ್ಲಿ ಫುಲ್ಲು ಬಟ್ಟೆ ಈ ಕಡೆ, ಅಯ್ಯೋ ಇಲ್ಲಿ ಈ ಕಡೆ ಫುಲ್ಲು ಬಟ್ಟೆ. ಇದೇನಪ್ಪ ಅಂದರೆ, ಇದು ನಮ್ಮ ಕಡೆ ಏಕಾದಶಿಯಲ್ಲಿ ಅಕ್ಕಿ ಟಮಟ ಅಂತ ಮಾಡ್ತೀವಿ. ಅಕ್ಕಿ ಟಮಟ ಹೇಗೆ ಮಾಡೋದು, ಇನ್ನೂ ಇದನ್ನು ಮಿಲ್ಲಿಗೆ ಹಾಕ್ಸ್ಕೊಂಬರ್ಬೇಕು. ಮಿಲ್ಲಿಗೆ ಹಾಕ್ಸ್ಕೊಂಬಂದಮೇಲೆ ತೋರಿಸ್ತೀನಿ ಹೇಗೆ ಮಾಡೋದು ಅಂತ. ಅಕ್ಕಿ ಟಮಟ ಮತ್ತು ಕಡಲೆ ಟಮಟ ಏಕಾದಶಿಯಲ್ಲಿ ಯಾವ ಥರ ಮಾಡೋದು ಅಂತ ತೋರಿಸ್ತೀನಿ. ಇದು ಕಡಲೆ ಹಿಟ್ಟು. ಕಡಲೆ ಹಿಟ್ಟು ಕಡಲೆನ ಮಿಕ್ಸಿಗೆ ಹಾಕಿ ಫುಲ್ಲು ನುಣ್ಣಗೆ ರುಬ್ಕೊಂಡು ಜರಡಿ ಆಡಿ ಈ ಥರ ಕಟ್ಟಿಟ್ಟಿದ್ದಾರೆ. ನೆಕ್ಸ್ಟು ವೀಡಿಯೋದಲ್ಲಿ ಯಾವ ಥರ ಟಮಟ ಮಾಡ್ತೀವಿ ನಮ್ಮನೇಲಿ ಅನ್ನೋ ವೀಡಿಯೋನ ಅಪ್ಲೋಡ್ ಮಾಡ್ತೀನಿ. ಬೆಳಗ್ಗೆಯಿಂದನೂ ಫುಲ್ಲು ಕೆಲಸ ಇತ್ತು. ಮಳೆ ಫುಲ್ಲು ಹೊಡಿತಾ ಇರೋದ್ರಿಂದ ಫುಲ್ಲು ನೆನ್ಕೊಂಡೇ ಬಟ್ಟೆ ತೊಳೆದಿದ್ದೀನಿ, ನೆನ್ಕೊಂಡೇ ಪಾತ್ರೆ ತೊಳೆದಿದ್ದೀನಿ. ಫುಲ್ಲು ಇವತ್ತಂತೂ ಎರಡೆರಡು ಸಲ ಸ್ನಾನ ಆಗಿದೆ. ಇವತ್ತಂತೂ ಅವು ಹೊರ್ಗಡೆ ಹೋಗೋಕ್ಕೆ ಆಗ್ತಾಯಿಲ್ಲ. ನನ್ನ ಮಗಳು ಬರ್ತಾಳೆ ಇವಾಗ, ದೊಡ್ಡವಳು ಅಂಗನವಾಡಿಗೆ ಹೋಗಿದ್ದಾಳೆ. ಸಿಕ್ಕಾಪಟ್ಟೆ ಮಳೆ ಇದೆ, ಅದರದ್ದು ಒಂದು ಚಿಕ್ಕ ಕ್ಲಿಪ್ಪಿಂಗ್ ಹಾಕಿದ್ದೀನಿ. ಎಲ್ಲ ಕಡೆಯೂ ಮಳೆ ಹಿಂಗೆ ಇದೆ ಅನಿಸುತ್ತೆ. ಶಿವಮೊಗ್ಗ, ಭದ್ರಾವತಿ ಕಡೆ ಸ್ಕೂಲ್ಗೆಲ್ಲ ರಜೆ ಕೊಟ್ಟಿದ್ದಾರೆ. ಇಲ್ಲಿ ಕಡಲೆ ಟಮಟ ಯಾವ ರೀತಿ ಮಾಡೋದು ಅಂತ ಹೇ ಅಂತ ತೋರಿಸ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ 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 ಸಪೋರ್ಟ್ ಮಾಡಿ. Thank you.